ಕೋಲ್ಕತ್ತಾ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿ ಅತ್ಯಾಚಾರ ಕೊಲೆ ಘಟನೆ ಖಂಡಿಸಿ ಉಡುಪಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಗಳ OPD ಬಂದ್ ಆಗಿದೆ. ಉಡುಪಿ ಜಿಲ್ಲೆಯ IMA ಸಂಘಟನೆ ಈ ನಿರ್ಧಾರವನ್ನು ಪ್ರಕಟಿಸಿದೆ. manipal KMC ಆಸ್ಪತ್ರೆ OPD ಬಂದ್ ಆಗಿದೆ. ಇದರ ಪರಿಣಾಮವಾಗಿ ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಹಾಸನಕ್ಕೆ ಸೇರಿದಂತೆ ಸುತ್ತಮುತ್ತಲ ಜಿಲ್ಲೆ ರೋಗಿಗಳಿಗೆ ಸಮಸ್ಯೆಯಾಗಿದೆ. ಕೇರಳ ರಾಜ್ಯಕ್ಕೂ ಇದರಿಂದಾಗಿ ತೊಂದರೆ ಆಗಿದೆ. manipal KMC ಆಸ್ಪತ್ರೆಯನ್ನು ನೆಚ್ಚಿಕೊಂಡಿರುವ ಸುತ್ತಮುತ್ತಲ ಜಿಲ್ಲೆಯ ಜನ ಹಾಗೂ ಕೇರಳ, ಗೋವಾ ರಾಜ್ಯದಿಂದಲೂ manipalದಲ್ಲಿ ಚಿಕಿತ್ಸೆಗಾಗಿ ಅನೇಕ ಜನ ಬರ್ತಾರೆ. ಇವರೆಲ್ಲರಿಗೂ ಕೂಡ ಈ ಒಂದು ನಿರ್ಧಾರದಿಂದ ತೊಂದರೆಯಾಗಿದೆ.